BBMP ಒಂದು ಆಪ್ ಅನ್ನ ಬಿಡುಗಡೆ ಮಾಡಿದೆ. ಎಲ್ಲಾದ್ರೂ ಗುಂಡಿ ಗಿಂಡಿ ಸಮಸ್ಯೆ ಇದ್ರೆ ನಮ್ಗೆ ಈ ಆಪ್ ಮುಖಾಂತರ ಫೋಟೋ ತೆಗೆದು ಕಳಿಸಿ ಅಂತ ಹೇಳಿದ್ರೆ, ಇಲ್ಲಿ ಈಗ ದೊಡ್ಡ ದುರಂತ ಅಂತ ಹೇಳಿದ್ರೆ ಇದೇ BBMP ಕೇಂದ್ರ ಕಚೇರಿ ಮುಂದೆ ಗುಂಡಿ, ರಸ್ತೆ ಗುಂಡಿ ಬಿದ್ದು ತಿಂಗಳಾದ್ರೂ ಕೂಡ ಮಹಾ ನಿರ್ಲಕ್ಷ್ಯ. ಗುಂಡಿ ಬಿದ್ದ ರಸ್ತೆಯಲ್ಲೇ ಓಡಾಡ್ತಿದ್ದಾರೆ ಆಯುಕ್ತರು, ಆದ್ರೆ ಕಣ್ಣಿ ಕಾಣಿಸ್ತಾ ಇಲ್ಲ ಗುಂಡಿ. ಮೋಸ್ಟ್ಲಿ ಅವ್ರು ಎನ್ಸ್ಕೊಂಡಿದ್ದಾರೆ ಇದು ಜಿಗ್ಜಾಗ್ ರೋಡ್ ಅಂತ ಅನ್ಕೊಂಡಿದ್ರೆ ಗೊತ್ತಿಲ್ಲ, ಆದ್ರೆ ಗುಂಡಿ ಮುಚ್ಚುವಂತ ಮನಸ್ಸು ಕೂಡ ಮಾಡ್ತಿಲ್ಲ. ಯಾಕೆ ಹಾಗಾದ್ರೆ? ದೇವಾಂಗ ಹಾಸ್ಟೆಲ್ ರಸ್ತೆಯಲ್ಲಿ ಬಿದ್ದಿರುವಂತಹ ಗುಂಡಿ ಇದು. ತಿಂಗಳ ಅಂತರದಲ್ಲಿ ಎರಡು ಬಾರಿ ಮುರಿದು ಬಿದ್ದ ಚೇಂಬರ್, ಎರಡು ಎರಡು ತುಂಡಾಗಿ ಬಿದ್ದಿರುವಂತಹ ಕಾಂಕ್ರೀಟ್ ಸ್ಲಾಬ್ ಇದು. ನೋಡಿ, ಬ್ಯಾರಿಕೇಡ್ ಹಾಕಿ ಬಿಡ್ತಾರೆ. ಬ್ಯಾರಿಕೇಡ್ ಏನೋ ಹೋಲ್ಸೇಲ್ ಸಿಗುತ್ತೆ ಅಂತ ಅನ್ಸುತ್ತೆ ಮೋಸ್ಟ್ಲಿ ಬೆಂಗಳೂರಿನಲ್ಲಿ. ಹೋದೋದಲ್ಲಿ ಗುಂಡಿ ಬಿದ್ರೆ ಸಾಕು, ಟಕ್ ಅಂತ ಬಂದು ಬ್ಯಾರಿಕೇಡ್ ಹಾಕ್ತಾರೆ. ಆದ್ರೆ ಗುಂಡಿ ಮುಚ್ಚುವಂತ ಪ್ರಯತ್ನ ಮಾಡ್ತಾ ಇಲ್ಲ.
ಎಸ್, ಈಗ BBMPಯ ಕೇಂದ್ರ ಕಚೇರಿ ಗೇಟ್ ಮುಂಭಾಗದ ರಸ್ತೆಯಲ್ಲಿ ಇದ್ದೇನೆ. ಈ ಒಂದು ಭಾಗದಲ್ಲಿ ನೋಡ್ತಿರ್ಬೋದು, ಇದು ಎರಡನೇ ಬಾರಿ ರಸ್ತೆ ಕುಸಿತ ಉಂಟಾಗ್ತಿದೆ. ಕೆಳಗಡೆ ಜಲಮಂಡಳಿಯ ಪೈಪ್ ಹೋಗಿದ್ದು ಅನ್ಸುತ್ತೆ. ಆದ್ರೂ BBMP ಅಧಿಕಾರಿಗಳು ಮತ್ತು ಜಲಮಂಡಳಿ ಅಧಿಕಾರಿಗಳು ಬಂದು ಪರಿಶೀಲನೆ ಮಾಡಿಲ್ಲ, ಕ್ಲೋಸ್ ಮಾಡಿಲ್ಲ. ಸಾಕಷ್ಟು ವಾಹನಗಳು ಈ ಒಂದು ಗುಂಡಿಗೆ ಬಿದ್ದಿದ್ದಾವೆ. ಹೀಗಾಗಿ ಈ ಒಂದು ಭಾಗದ ಪ್ರಯಾಣಿಕರು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಯಾಕಂದ್ರೆ ನೋಡ್ತಿರ್ಬೋದು, ಪಕ್ಕದಲ್ಲಿ ಸಿಗ್ನಲ್ ಬೇರೆ, ಕಾರ್ಪೊರೇಷನ್ ಸಿಗ್ನಲ್, ಸಾಕಷ್ಟು ವಾಹನಗಳ ಸಂಚಾರ ಆಗುತ್ತೆ. ಇದು ಗುಂಡಿ ಗೊತ್ತಾಗಲ್ಲ. ಬಟ್ ಪೊಲೀಸರು ಏನೋ ಈ ಒಂದು ಅಪಘಾತ ಜಾಸ್ತಿ ಆಗಿರೋ ಕಾರಣಕ್ಕೆ ಪೊಲೀಸರು ಸುತ್ತ ಬ್ಯಾರಿಕೇಡ್ ಹಾಕಿ ಬಂದೋಬಸ್ತ್ ಮಾಡಿದ್ದಾರೆ. ಯಾಕಂದ್ರೆ ಇಲ್ಲಿ ಒಂದು ಗುಂಡಿ ಇದೆ, ಎಚ್ಚರಿಕೆಯಿಂದ ಈಗ ಬ್ಯಾರಿಕೇಡ್ ಹಾಕಿದ್ದಾರೆ. BBMPಯ ಕೇಂದ್ರ ಕಚೇರಿ ಮುಂಭಾಗ ಈ ತರ ಆದ್ರೆ ಬೇರೆ ರಸ್ತೆ ಯಾವ ರೀತಿ ಇರ್ಬೋದು. BBMP ಅಧಿಕಾರಿಗಳಿಗೆ ಮತ್ತು ಜಲಮಂಡಳಿ ಅಧಿಕಾರಿಗಳಿಗೆ ಗಮನಕ್ಕೂ ತಂದ್ರು ಯಾವುದೇ ರೀತಿಯ ಕೆಲಸ ಮಾಡಿಲ್ಲ, ಗುಂಡಿ ಮುಚ್ಚಿಲ್ಲ. ನಡ ರಸ್ತೆಯಲ್ಲಿ ಈ ತರ ಪರಿಸ್ಥಿತಿ ಆದ್ರೆ ಇದೇನಾ ಬ್ರ್ಯಾಂಡ್ ಬೆಂಗಳೂರು? ಇವರು ಅಧಿಕಾರಿಗಳು ಯಾವ ರೀತಿ ಕೆಲಸ ಮಾಡ್ತಾರೆ ಎಂಬುದು ಸ್ಪಷ್ಟವಾಗಿ ಗೊತ್ತಾಗತ್ತೆ. ಇವರು ಮಾಡೋದು ಎಲ್ಲ ಕಳಪೆ ಕಾಮಗಾರಿ. ಒಂದು ವಾರ ಸರಿಯಾಗಿರುತ್ತೆ, ಮರ್ದಿನ ಮತ್ತೆ ಕುಸಿತ ಉಂಟಾಗತ್ತೆ, ಟಾರ್ಗಳು ಕಿತ್ತು ಬರುತ್ತೆ. ಇದೇನಾ ಬ್ರ್ಯಾಂಡ್ ಬೆಂಗಳೂರು ಅಂತ ಒಂದ್ ಕಡೆ ವಾಹನ ಸವಾರರು, ಸ್ಥಳೀಯರು, ಸಿಟಿ ಮಂದಿ ಒಂದ್ ಕಡೆ ಆಕ್ರೋಶ ಹೊರಾಗ್ತಿದ್ರೆ. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ವೀರೇಶ್, republic Kannada, ಬೆಂಗಳೂರು.
BBMP ಒಂದು ಆಪ್ ಅನ್ನ ಬಿಡುಗಡೆ ಮಾಡಿದೆ. ಎಲ್ಲಾದ್ರೂ ಗುಂಡಿ ಗಿಂಡಿ ಸಮಸ್ಯೆ ಇದ್ರೆ ನಮ್ಗೆ ಈ ಆಪ್ ಮುಖಾಂತರ ಫೋಟೋ ತೆಗೆದು ಕಳಿಸಿ ಅಂತ ಹೇಳಿದ್ರೆ, ಇಲ್ಲಿ ಈಗ ದೊಡ್ಡ ದುರಂತ ಅಂತ ಹೇಳಿದ್ರೆ ಇದೇ BBMP ಕೇಂದ್ರ ಕಚೇರಿ ಮುಂದೆ ಗುಂಡಿ, ರಸ್ತೆ ಗುಂಡಿ ಬಿದ್ದು ತಿಂಗಳಾದ್ರೂ ಕೂಡ ಮಹಾ ನಿರ್ಲಕ್ಷ್ಯ. ಗುಂಡಿ ಬಿದ್ದ ರಸ್ತೆಯಲ್ಲೇ ಓಡಾಡ್ತಿದ್ದಾರೆ ಆಯುಕ್ತರು, ಆದ್ರೆ ಕಣ್ಣಿ ಕಾಣಿಸ್ತಾ ಇಲ್ಲ ಗುಂಡಿ. ಮೋಸ್ಟ್ಲಿ ಅವ್ರು ಎನ್ಸ್ಕೊಂಡಿದ್ದಾರೆ ಇದು ಜಿಗ್ಜಾಗ್ ರೋಡ್ ಅಂತ ಅನ್ಕೊಂಡಿದ್ರೆ ಗೊತ್ತಿಲ್ಲ, ಆದ್ರೆ ಗುಂಡಿ ಮುಚ್ಚುವಂತ ಮನಸ್ಸು ಕೂಡ ಮಾಡ್ತಿಲ್ಲ. ಯಾಕೆ ಹಾಗಾದ್ರೆ? ದೇವಾಂಗ ಹಾಸ್ಟೆಲ್ ರಸ್ತೆಯಲ್ಲಿ ಬಿದ್ದಿರುವಂತಹ ಗುಂಡಿ ಇದು. ತಿಂಗಳ ಅಂತರದಲ್ಲಿ ಎರಡು ಬಾರಿ ಮುರಿದು ಬಿದ್ದ ಚೇಂಬರ್, ಎರಡು ಎರಡು ತುಂಡಾಗಿ ಬಿದ್ದಿರುವಂತಹ ಕಾಂಕ್ರೀಟ್ ಸ್ಲಾಬ್ ಇದು. ನೋಡಿ, ಬ್ಯಾರಿಕೇಡ್ ಹಾಕಿ ಬಿಡ್ತಾರೆ. ಬ್ಯಾರಿಕೇಡ್ ಏನೋ ಹೋಲ್ಸೇಲ್ ಸಿಗುತ್ತೆ ಅಂತ ಅನ್ಸುತ್ತೆ ಮೋಸ್ಟ್ಲಿ ಬೆಂಗಳೂರಿನಲ್ಲಿ. ಹೋದೋದಲ್ಲಿ ಗುಂಡಿ ಬಿದ್ರೆ ಸಾಕು, ಟಕ್ ಅಂತ ಬಂದು ಬ್ಯಾರಿಕೇಡ್ ಹಾಕ್ತಾರೆ. ಆದ್ರೆ ಗುಂಡಿ ಮುಚ್ಚುವಂತ ಪ್ರಯತ್ನ ಮಾಡ್ತಾ ಇಲ್ಲ.
ಎಸ್, ಈಗ BBMPಯ ಕೇಂದ್ರ ಕಚೇರಿ ಗೇಟ್ ಮುಂಭಾಗದ ಸ್ಥಳ ಇದ್ದೇನೆ. ಈ ಒಂದು ಭಾಗದಲ್ಲಿ ನೋಡ್ತಿರ್ಬೋದು, ಇದು ಎರಡನೇ ಬಾರಿ ರಸ್ತೆ ಕುಸಿತ ಉಂಟಾಗ್ತದೆ. ಕೆಳಗಡೆ ಜಲಮಂಡಳಿಯ ಪೈಪ್ ಇದು ಅನ್ಸುತ್ತೆ. ಆದ್ರೂ BBMP ಅಧಿಕಾರಿಗಳು ಮತ್ತು ಜಲಮಂಡಳಿ ಅಧಿಕಾರಿಗಳು ಬಂದು ಪರಿಶೀಲನೆ ಮಾಡಿಲ್ಲ, ಕ್ಲೋಸ್ ಮಾಡಿಲ್ಲ. ಸಾಕಷ್ಟು ವಾಹನಗಳು ಈ ಒಂದು ಗುಂಡಿಗೆ ಬಿದ್ದಿದ್ದಾವೆ. ಹೀಗಾಗಿ ಈ ಒಂದು ಭಾಗದ ಪ್ರಯಾಣಿಕರು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಯಾಕಂದ್ರೆ ನೋಡ್ತಿರ್ಬೋದು, ಪಕ್ಕದಲ್ಲಿ ಸಿಗ್ನಲ್ ಬೇರೆ, ಕಾರ್ಪೊರೇಷನ್ ಸಿಗ್ನಲ್, ಸಾಕಷ್ಟು ವಾಹನಗಳ ಸಂಚಾರ ಆಗುತ್ತೆ. ಇದು ಗುಂಡಿ ಗೊತ್ತಾಗಲ್ಲ. ಬಟ್ ಪೊಲೀಸರು ಏನೋ ಈ ಒಂದು ಅಪಘಾತ ಜಾಸ್ತಿ ಆಗಿರುವ ಕಾರಣಕ್ಕೆ ಪೊಲೀಸರು ಸುತ್ತ ಬ್ಯಾರಿಕೇಡ್ ಹಾಕಿ ಬಂದೋಬಸ್ತ್ ಮಾಡಿದ್ದಾರೆ. ಯಾಕಂದ್ರೆ ಇಲ್ಲಿ ಒಂದು ಗುಂಡಿ ಇದೆ, ಎಚ್ಚರಿಕೆಯಿಂದ ಈಗ ಬ್ಯಾರಿಕೇಡ್ ಹಾಕಿದ್ದಾರೆ. BBMPಯ ಕೇಂದ್ರ ಕಚೇರಿ ಮುಂಭಾಗ ಈ ತರ ಆದ್ರೆ ಬೇರೆ ರಸ್ತೆ ಯಾವ ರೀತಿ ಇರ್ಬೋದು? BBMP ಅಧಿಕಾರಿಗಳಿಗೆ ಮತ್ತು ಜಲಮಂಡಳಿ ಅಧಿಕಾರಿಗಳಿಗೆ ಗಮನಕ್ಕೂ ತಂದ್ರು ಯಾವುದೇ ರೀತಿಯ ಕೆಲಸ ಮಾಡಿಲ್ಲ, ಗುಂಡಿ ಮುಚ್ಚಿಲ್ಲ. ನಡ ರಸ್ತೆಯಲ್ಲಿ ಈ ತರ ಪರಿಸ್ಥಿತಿ ಆದ್ರೆ ಇದೇನಾ ಬ್ರ್ಯಾಂಡ್ ಬೆಂಗಳೂರು? ಇವರು ಅಧಿಕಾರಿಗಳು ಯಾವ ರೀತಿ ಕೆಲಸ ಮಾಡ್ತಾರೆ ಎಂಬುದು ಸ್ಪಷ್ಟವಾಗಿ ಗೊತ್ತಾಗತ್ತೆ. ಇವರು ಮಾಡೋದು ಎಲ್ಲ ಕಳಪೆ ಕಾಮಗಾರಿ. ಒಂದು ವಾರ ಸರಿಯಾಗಿರುತ್ತೆ, ಮರ್ದಿನ ಮತ್ತೆ ಕುಸಿತ ಉಂಟಾಗತ್ತೆ, ಟಾರ್ಗಳು ಕಿತ್ತು ಬರುತ್ತೆ. ಇದೇನಾ ಬ್ರ್ಯಾಂಡ್ ಬೆಂಗಳೂರು ಅಂತ ಒಂದ್ ಕಡೆ ವಾಹನ ಸವಾರರು, ಸ್ಥಳೀಯರು, ಸಿಟಿ ಮಂದಿ ಒಂದ್ ಕಡೆ ಆಕ್ರೋಶ ಹೊರಾಗ್ತಿದ್ರೆ. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ವೀರೇಶ್, republic Kannada, ಬೆಂಗಳೂರು.
BBMP ಒಂದು ಆಪ್ ಅನ್ನ ಬಿಡುಗಡೆ ಮಾಡಿದೆ. ಎಲ್ಲಾದ್ರೂ ಗುಂಡಿ ಗಿಂಡಿ ಸಮಸ್ಯೆ ಇದ್ರೆ ನಮ್ಗೆ ಈ ಆಪ್ ಮುಖಾಂತರ ಫೋಟೋ ತೆಗೆದು ಕಳಿಸಿ ಅಂತ ಹೇಳಿದ್ರೆ, ಇಲ್ಲಿ ಈಗ ದೊಡ್ಡ ದುರಂತ ಅಂತ ಹೇಳಿದ್ರೆ ಇದೇ BBMPಯ ಕೇಂದ್ರ ಕಚೇರಿ ಮುಂದೆ ಗುಂಡಿ, ರಸ್ತೆ ಗುಂಡಿ ಬಿದ್ದು ತಿಂಗಳಾದ್ರೂ ಕೂಡ ಮಹಾ ನಿರ್ಲಕ್ಷ್ಯ. ಗುಂಡಿ ಬಿದ್ದ ರಸ್ತೆಯಲ್ಲೇ ಓಡಾಡ್ತಿದ್ದಾರೆ ಆಯುಕ್ತರು, ಆದ್ರೆ ಕಣ್ಣಿ ಕಾಣಿಸ್ತಾ ಇಲ್ಲ ಗುಂಡಿ. ಮೋಸ್ಟ್ಲಿ ಅವ್ರು ಎನ್ಸ್ಕೊಂಡಿದ್ದಾರೆ ಇದು ಜಿಗ್ಜಾಗ್ ರೋಡ್ ಅಂತ ಅನ್ಕೊಂಡಿದ್ರು, ಗೊತ್ತಿಲ್ಲ. ಆದ್ರೆ ಗುಂಡಿ ಮುಚ್ಚುವಂತ ಮನಸ್ಸು ಕೂಡ ಮಾಡ್ತಿಲ್ಲ. ಯಾಕೆ ಹಾಗಾದ್ರೆ? ದೇವಾಂಗ ಹಾಸ್ಟೆಲ್ ರಸ್ತೆಯಲ್ಲಿ ಬಿದ್ದಿರುವಂತಹ ಗುಂಡಿ ಇದು. ತಿಂಗಳ ಅಂತರದಲ್ಲಿ 2 ಬಾರಿ ಮುರಿದು ಬಿದ್ದ ಚೇಂಬರ್, ಎರಡು ಎರಡು ತುಂಡಾಗಿ ಬಿದ್ದಿರುವಂತಹ ಕಾಂಕ್ರೀಟ್ ಸ್ಲಾಬ್ ಇದು. ನೋಡಿ, ಬ್ಯಾರಿಕೇಡ್ ಹಾಕಿ ಬಿಡ್ತಾರೆ. ಬ್ಯಾರಿಕೇಡ್ ಏನೋ ಹೋಲ್ಸೇಲ್ ಸಿಗುತ್ತೆ ಅಂತ ಅನ್ಸುತ್ತೆ ಮೋಸ್ಟ್ಲಿ ಬೆಂಗಳೂರಿನಲ್ಲಿ. ಹೋದೋದಲ್ಲಿ ಗುಂಡಿ ಬಿದ್ರೆ ಸಾಕು, ಟಕ್ ಅಂತ ಬಂದು ಬ್ಯಾರಿಕೇಡ್ ಹಾಕ್ತಾರೆ. ಆದ್ರೆ ಗುಂಡಿ ಮುಚ್ಚುವಂತ ಪ್ರಯತ್ನ ಮಾಡ್ತಾ ಇಲ್ಲ.
ಎಸ್, ಈಗ BBMPಯ ಕೇಂದ್ರ ಕಚೇರಿ ಗೇಟ್ ಮುಂಭಾಗದ ಸ್ಥಳ ಇದ್ದೇನೆ. ಈ ಒಂದು ಭಾಗದಲ್ಲಿ ನೋಡ್ತಿರ್ಬೋದು, ಇದು ಎರಡನೇ ಬಾರಿ ರಸ್ತೆ ಕುಸಿತ ಉಂಟಾಗ್ತದೆ. ಕೆಳಗಡೆ ಜಲಮಂಡಳಿಯ ಪೈಪ್ ಇದು ಅನ್ಸುತ್ತೆ. ಆದ್ರೂ BBMP ಅಧಿಕಾರಿಗಳು ಮತ್ತು ಜಲಮಂಡಳಿ ಅಧಿಕಾರಿಗಳು ಬಂದು ಪರಿಶೀಲನೆ ಮಾಡಿಲ್ಲ, ಕ್ಲೋಸ್ ಮಾಡಿಲ್ಲ. ಸಾಕಷ್ಟು ವಾಹನಗಳು ಈ ಒಂದು ಗುಂಡಿಗೆ ಬಿದ್ದಿದ್ದಾವೆ. ಹೀಗಾಗಿ ಈ ಒಂದು ಭಾಗದ ಪ್ರಯಾಣಿಕರು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಯಾಕಂದ್ರೆ ನೋಡ್ತಿರ್ಬೋದು, ಪಕ್ಕದಲ್ಲಿ ಸಿಗ್ನಲ್ ಬೇರೆ, ಕಾರ್ಪೊರೇಷನ್ ಸಿಗ್ನಲ್, ಸಾಕಷ್ಟು ವಾಹನಗಳ ಸಂಚಾರ ಆಗುತ್ತೆ. ಇದು ಗುಂಡಿ ಗೊತ್ತಾಗಲ್ಲ. ಬಟ್ ಪೊಲೀಸರು ಏನೋ ಈ ಒಂದು ಅಪಘಾತ ಜಾಸ್ತಿ ಆಗಿರುವ ಕಾರಣಕ್ಕೆ ಪೊಲೀಸರು ಸುತ್ತ ಬ್ಯಾರಿಕೇಡ್ ಹಾಕಿ ಬಂದೋಬಸ್ತ್ ಮಾಡಿದ್ದಾರೆ. ಯಾಕಂದ್ರೆ ಇಲ್ಲಿ ಒಂದು ಗುಂಡಿ ಇದೆ, ಎಚ್ಚರಿಕೆಯಿಂದ ಈಗ ಬ್ಯಾರಿಕೇಡ್ ಹಾಕಿದ್ದಾರೆ. BBMPಯ ಕೇಂದ್ರ ಕಚೇರಿ ಮುಂಭಾಗ ಈ ತರ ಆದ್ರೆ ಬೇರೆ ರಸ್ತೆ ಯಾವ ರೀತಿ ಇರ್ಬೋದು? BBMP ಅಧಿಕಾರಿಗಳಿಗೆ ಮತ್ತು ಜಲಮಂಡಳಿ ಅಧಿಕಾರಿಗಳಿಗೆ ಗಮನಕ್ಕೂ ತಂದ್ರು ಯಾವುದೇ ರೀತಿಯ ಕೆಲಸ ಮಾಡಿಲ್ಲ, ಗುಂಡಿ ಮುಚ್ಚಿಲ್ಲ. ನಡ ನಡ ರಸ್ತೆಯಲ್ಲಿ ಈ ತರ ಪರಿಸ್ಥಿತಿ ಆದ್ರೆ ಇದೇನಾ ಬ್ರ್ಯಾಂಡ್ ಬೆಂಗಳೂರು? ಇವರು ಅಧಿಕಾರಿಗಳು ಯಾವ ರೀತಿ ಕೆಲಸ ಮಾಡ್ತಾರೆ ಎಂಬುದು ಸ್ಪಷ್ಟವಾಗಿ ಗೊತ್ತಾಗತ್ತೆ. ಇವರು ಮಾಡೋದು ಎಲ್ಲ ಕಳಪೆ ಕಾಮಗಾರಿ. ಒಂದು ವಾರ ಸರಿಯಾಗಿರುತ್ತೆ, ಮರ್ದಿನ ಮತ್ತೆ ಕುಸಿತ ಉಂಟಾಗತ್ತೆ, ಟಾರ್ಗಳು ಕಿತ್ತು ಬರುತ್ತೆ. ಇದೇನಾ ಬ್ರ್ಯಾಂಡ್ ಬೆಂಗಳೂರು ಅಂತ ಒಂದ್ ಕಡೆ ವಾಹನ ಸವಾರರು, ಸ್ಥಳೀಯರು, ಸಿಟಿ ಮಂದಿ ಒಂದ್ ಕಡೆ ಆಕ್ರೋಶ ಹೊರಾಗ್ತಿದ್ರೆ. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ವೀರೇಶ್, republic Kannada, ಬೆಂಗಳೂರು.
BBMP ಒಂದು ಆಪ್ ಅನ್ನ ಬಿಡುಗಡೆ ಮಾಡಿದೆ. ಎಲ್ಲಾದ್ರೂ ಗುಂಡಿ ಗಿಂಡಿ ಸಮಸ್ಯೆ ಇದ್ರೆ ನಮ್ಗೆ ಈ ಆಪ್ ಮುಖಾಂತರ ಫೋಟೋ ತೆಗೆದು ಕಳಿಸಿ ಅಂತ ಹೇಳಿದ್ರೆ, ಇಲ್ಲಿ ಈಗ ದೊಡ್ಡ ದುರಂತ ಅಂತ ಹೇಳಿದ್ರೆ ಇದೇ BBMP ಕೇಂದ್ರ ಕಚೇರಿ ಮುಂದೆ ಗುಂಡಿ, ರಸ್ತೆ ಗುಂಡಿ ಬಿದ್ದು ತಿಂಗಳಾದ್ರೂ ಕೂಡ ಮಹಾ ನಿರ್ಲಕ್ಷ್ಯ. ಗುಂಡಿ ಬಿದ್ದ ರಸ್ತೆಯಲ್ಲೇ ಓಡಾಡ್ತಿದ್ದಾರೆ ಆಯುಕ್ತರು, ಆದ್ರೆ ಕಣ್ಣಿಗೆ ಕಾಣಿಸ್ತಾ ಇಲ್ಲ ಗುಂಡಿ. ಮೋಸ್ಟ್ಲಿ ಅವ್ರು ಎನ್ಸ್ಕೊಂಡಿದ್ದಾರೆ ಇದು ಜಿಗ್ಜಾಗ್ ರೋಡ್ ಅಂತ ಅನ್ಕೊಂಡಿದ್ರು ಗೊತ್ತಿಲ್ಲ, ಆದ್ರೆ ಗುಂಡಿ ಮುಚ್ಚುವಂತ ಮನಸ್ಸು ಕೂಡ ಮಾಡ್ತಿಲ್ಲ. ಯಾಕೆ ಹಾಗಾದ್ರೆ? ದೇವಾಂಗ ಹಾಸ್ಟೆಲ್ ರಸ್ತೆಯಲ್ಲಿ ಬಿದ್ದಿರುವಂತಹ ಗುಂಡಿ ಇದು. ತಿಂಗಳ ಅಂತರದಲ್ಲಿ 2 ಬಾರಿ ಮುರಿದು ಬಿದ್ದ ಚೇಂಬರ್, ಎರಡು ಎರಡು ತುಂಡಾಗಿ ಬಿದ್ದಿರುವಂತಹ ಕಾಂಕ್ರೀಟ್ ಸ್ಲಾಬ್ ಇದು. ನೋಡಿ, ಬ್ಯಾರಿಕೇಡ್ ಹಾಕಿ ಬಿಡ್ತಾರೆ. ಬ್ಯಾರಿಕೇಡ್ ಏನೋ ಹೋಲ್ಸೇಲ್ ಸಿಗುತ್ತೆ ಅಂತ ಅನ್ಸುತ್ತೆ ಮೋಸ್ಟ್ಲಿ ಬೆಂಗಳೂರಿನಲ್ಲಿ. ಹೋದೋದಲ್ಲಿ ಗುಂಡಿ ಬಿದ್ರೆ ಸಾಕು, ಟಕ್ ಅಂತ ಬಂದು ಬ್ಯಾರಿಕೇಡ್ ಹಾಕ್ತಾರೆ. ಆದ್ರೆ ಗುಂಡಿ ಮುಚ್ಚುವಂತ ಪ್ರಯತ್ನ ಮಾಡ್ತಾ ಇಲ್ಲ.
ಎಸ್ನ ಈಗ BBMPಯ ಕೇಂದ್ರ ಕಚೇರಿ ಗೇಟ್ ಮುಂಭಾಗದ ರಸ್ತೆಯಲ್ಲಿ ಇದ್ದೇನೆ. ಈ ಒಂದು ಭಾಗದಲ್ಲಿ ನೋಡ್ತಿರ್ಬೋದು, ಇದು ಎರಡನೇ ಬಾರಿ ರಸ್ತೆ ಕುಸಿತ ಉಂಟಾಗ್ತಿದೆ. ಕೆಳಗಡೆ ಜಲಮಂಡಳಿಯ ಪೈಪ್ ಇದು ಅನ್ಸುತ್ತೆ. ಆದ್ರೂ BBMP ಅಧಿಕಾರಿಗಳು ಮತ್ತು ಜಲಮಂಡಳಿ ಅಧಿಕಾರಿಗಳು ಬಂದು ಪರಿಶೀಲನೆ ಮಾಡಿಲ್ಲ, ಕ್ಲೋಸ್ ಮಾಡಿಲ್ಲ. ಸಾಕಷ್ಟು ವಾಹನಗಳು ಈ ಒಂದು ಗುಂಡಿಗೆ ಬಿದ್ದಿದ್ದಾವೆ. ಹೀಗಾಗಿ ಈ ಒಂದು ಭಾಗದ ಪ್ರಯಾಣಿಕರು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಯಾಕಂದ್ರೆ ನೋಡ್ತಿರ್ಬೋದು, ಪಕ್ಕದಲ್ಲಿ ಸಿಗ್ನಲ್ ಬೇರೆ, ಕಾರ್ಪೊರೇಷನ್ ಸಿಗ್ನಲ್, ಸಾಕಷ್ಟು ವಾಹನಗಳು ಸಂಚಾರ ಆಗುತ್ತೆ. ಇದು ಗುಂಡಿ ಗೊತ್ತಾಗಲ್ಲ. ಬಟ್ ಪೊಲೀಸರು ಏನೋ ಈ ಒಂದು ಅಪಘಾತ ಜಾಸ್ತಿ ಆಗಿರುವ ಕಾರಣಕ್ಕೆ ಪೊಲೀಸರು ಸುತ್ತ ಬ್ಯಾರಿಕೇಡ್ ಹಾಕಿ ಬಂದೋಬಸ್ತ್ ಮಾಡಿದ್ದಾರೆ. ಯಾಕಂದ್ರೆ ಇಲ್ಲಿ ಒಂದು ಗುಂಡಿ ಇದೆ, ಎಚ್ಚರಿಕೆಯಿಂದ ಈಗ ಬ್ಯಾರಿಕೇಡ್ ಹಾಕಿದ್ದಾರೆ. BBMPಯ ಕೇಂದ್ರ ಕಚೇರಿ ಮುಂಭಾಗ ಈ ತರ ಆದ್ರೆ ಬೇರೆ ರಸ್ತೆ ಯಾವ ರೀತಿ ಇರ್ಬೋದು? BBMP ಅಧಿಕಾರಿಗಳಿಗೆ ಮತ್ತು ಜಲಮಂಡಳಿ ಅಧಿಕಾರಿಗಳಿಗೆ ಗಮನಕ್ಕೂ ತಂದ್ರು ಯಾವುದೇ ರೀತಿಯ ಕೆಲಸ ಮಾಡಿಲ್ಲ, ಗುಂಡಿ ಮುಚ್ಚಿಲ್ಲ. ನಡ ರಸ್ತೆಯಲ್ಲಿ ಈ ತರ ಪರಿಸ್ಥಿತಿ ಆದ್ರೆ ಇದೇನಾ ಬ್ರ್ಯಾಂಡ್ ಬೆಂಗಳೂರು? ಇವರು ಅಧಿಕಾರಿಗಳು ಯಾವ ರೀತಿ ಕೆಲಸ ಮಾಡ್ತಾರೆ ಎಂಬುದು ಸ್ಪಷ್ಟವಾಗಿ ಗೊತ್ತಾಗತ್ತೆ. ಇವರು ಮಾಡೋದು ಎಲ್ಲ ಕಳಪೆ ಕಾಮಗಾರಿ. ಒಂದು ವಾರ ಸರಿಯಾಗಿರುತ್ತೆ, ಮರ್ದಿನ ಮತ್ತೆ ಕುಸಿತ ಉಂಟಾಗತ್ತೆ, ಟಾರ್ಗಳು ಕಿತ್ತು ಬರುತ್ತೆ. ಇದೇನಾ ಬ್ರ್ಯಾಂಡ್ ಬೆಂಗಳೂರು ಅಂತ ಒಂದ್ ಕಡೆ ವಾಹನ ಸವಾರರು, ಸ್ಥಳೀಯರು, ಸಿಟಿ ಮಂದಿ ಒಂದ್ ಕಡೆ ಆಕ್ರೋಶ ಹೊರಾಗ್ತಿದ್ರೆ. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ವೀರೇಶ್, republic Kannada, ಬೆಂಗಳೂರು.